ದೆಹಲಿ ಕಾರು ಸ್ಫೋಟದ ಬಳಿಕ ಫರೀದಾಬಾದ್ನ ಅಲ್ ಫಲ್ಹಾ ಯೂನಿವರ್ಸಿಟಿಯ ಪ್ರೊಫೆಸರ್ ಡಾಕ್ಟರ್ ನಿಸಾರ್ ಉಲ್ ಹಸನ್ ನಾಪತ್ತೆ ಆಗಿದ್ದಾನೆ. ಜಮ್ಮು ಕಾಶ್ಮೀರದ ಸರ್ಕಾರ ಶ್ರೀ ಮಹಾರಾಜ್ ಹರಿಸಿಂಗ್ ಹಾಸ್ಪಿಟಲ್ನ ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ನಿಂದ 2023ರಲ್ಲಿ ಈತನನ್ನು ವಜಾ ಮಾಡಿತ್ತು. ಉಗ್ರ ಸಂಘಟನೆಗಳೊಂದಿಗೆ ಲಿಂಕ್ ಹೊಂದಿದ್ದ ಆರೋಪದ ಅಡಿಯಲ್ಲಿ ಕೆಲಸ ಕಳ್ಕೊಂಡಿದ್ದ ಡಾಕ್ಟರ್ ನಿಸಾರ್ಗೆ ನಂತರ ಫರೀದಾಬಾದ್ನ ಅಲ್ ಫಲ್ಹಾ ಯೂನಿವರ್ಸಿಟಿಯವರು ಪ್ರೊಫೆಸರ್ ಆಗಿ ಕೆಲಸ ಕೊಟ್ಟಿದ್ರು. ಇದೀಗ ದೆಹಲಿಯ ಕೆಂಪುಕೋಟೆ ಬಳಿಯಲ್ಲಿ ನಡೆದಂತಹ ಬ್ಲಾಸ್ಟ್ ಪ್ರಕರಣದಲ್ಲೂ ಕೂಡ ಈತನ ಕೈವಾಡ ಇರುವಂಥದ್ದು ಸಾಬೀತಾಗಿದೆ. ಎನ್ಐಎ ಟೀಮ್ ಡಾಕ್ಟರ್ ನಿಸಾರ್ ಉಲ್ ಹಸನ್ಗಾಗಿ ತಲಾಶ್ ಮಾಡ್ತಾ ಇದ್ದು, ನಿಸಾರ್ಗೆ ಸೇರಿದಂತಹ ಇಕೋ ಸ್ಪೋರ್ಟ್ಸ್ ಕಾರನ್ನ ಸೀಸ್ ಮಾಡಲಾಗಿದೆ. ದೆಹಲಿ ಕಾರು ಸ್ಫೋಟ ಪ್ರಕರಣದಲ್ಲಿ ಟರ್ಕಿ ಲಿಂಕ್ ಇರುವ ಬಗ್ಗೆ ಎನ್ಐಎ ತನಿಖೆ ನಡೆಸ್ತಾ ಇದೆ. ಈ ನಡುವೆ ಉಗ್ರರಿಗೆ ವ್ಯವಸ್ಥೆ ಮಾಡಿಕೊಟ್ಟ ಇಬ್ಬರು ಲೇಡಿ ಡಾಕ್ಟರ್ಗಳು ಬಾಂಗ್ಲಾದೇಶದ ಢಾಕಾ ಮೆಡಿಕಲ್ ಕಾಲೇಜಿನವರು ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಈ ಲೇಡಿ ವೈದ್ಯರು ಇಂಟರ್ನ್ಶಿಪ್ ಡಾಕ್ಟರ್ಗಳಾಗಿ ಶ್ರೀನಗರದ ಜಿಎಂಸಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಅನ್ನುವಂಥದ್ದು ಗೊತ್ತಾಗಿದೆ. ಈಗಾಗಲೇ ಇಬ್ಬರು ಮಹಿಳಾ ವೈದ್ಯರನ್ನು ಕೂಡ ಎನ್ಐಎ ವಶಕ್ಕೆ ಪಡೆದು ಗೌಪ್ಯ ಸ್ಥಳದಲ್ಲಿ ವಿಚಾರಣೆ ನಡೆಸ್ತಾ ಇದೆ. 2028ರವರೆಗೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದ ಬಳಿಯಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ರಾಜ್ಯದಲ್ಲಿ ಸಿಎಂ ಸ್ಥಾನವೂ ಕೂಡ ಖಾಲಿ ಇಲ್ಲ, ಅಧ್ಯಕ್ಷ ಸ್ಥಾನವೂ ಖಾಲಿ ಇಲ್ಲ, 5 ವರ್ಷವೂ ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ ಅಂತ ಹೇಳಿದರು. ಎಐಸಿಸಿ ಅಧ್ಯಕ್ಷರ ಮನೆ ಮುಂದೆಯೇ ಹೇಳ್ತಾ ಇದ್ದೀನಿ, ಬದಲಾವಣೆ ಇಲ್ಲ ಅಂತ ಜಮೀರ್ ಹೇಳಿದರು. ಜಮೀರ್ ಹೇಳಿಕೆಗೆ ಪ್ರತಿಕ್ರಿಯಿಸಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್, ಬಹಳ ಸಂತೋಷ, ಸಿದ್ದರಾಮಯ್ಯನವರು 5 ವರ್ಷ ಸಿಎಂ ಆಗಿದ್ರೆ ತಪ್ಪೇನು, ಹೈಕಮಾಂಡ್ ನಿರ್ಧರಿಸಿದರೆ ಅದೇ ಫೈನಲ್ ಅಂತ ಹೇಳಿದ್ದಾರೆ. ರೌಡಿ ಕೊತ್ವಾಲನ ಶಿಷ್ಯ ನನಗೆ ಜೀವ ಬೆದರಿಕೆ ಹಾಕಿದ್ದ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಳೆಯ ಘಟನೆಯನ್ನ ಮೆಲುಕು ಹಾಕಿದ್ದಾರೆ. ಬೆಂಗಳೂರಿನಲ್ಲಿ ಪ್ರದೇಶ ಕುರುಬರ ಸಂಘದ ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಿದ ನಂತರ ಸಿಎಂ ಕುರುಬ ಸಮುದಾಯಕ್ಕೆ ತಾನು ನೀಡಿರುವ ಕೊಡುಗೆಗಳ ಬಗ್ಗೆ ವಿವರಿಸಿದ್ದಾರೆ. 1983ರಲ್ಲಿ ನಾನು ಶಾಸಕನಾದೆ, 1984ರಲ್ಲಿ ಮಂತ್ರಿಯಾದೆ, 1989ರಲ್ಲಿ ನಾನು ಸೋತಾಗ ನನಗೆ ಸಂಘಟನೆ ಮಾಡುವ, ಜಾತಿಯ ಸಂಘಟನೆ ಮಾಡುವಂಥ ಅವಕಾಶ ಸಿಕ್ಕಿತ್ತು. ಈ ಜಾಗದಲ್ಲಿ ಕೊತ್ವಾಲ್ನ ಶಿಷ್ಯ ಪುಟ್ಟಸ್ವಾಮಿ ಎಂಬ ರೌಡಿ ಬಂದು ಹೆದರಿಸ್ತಾ ಇದ್ದ, ನಾನು ಮಧ್ಯೆ ಬಂದಾಗ ನನಗೂ ಜೀವ ಬೆದರಿಕೆ ಹಾಕಿದ್ದ ಅಂತ ಹಳೆ ನೆನಪುಗಳನ್ನು ಬಿಚ್ಚಿಟ್ರು. ಸಿದ್ದರಾಮಯ್ಯಗೆ ಏನಾದರೂ ತೊಂದರೆ ಆದರೆ ಅಹಿಂದ ವರ್ಗದವರು ಬುತ್ತಿ ಕಟ್ಟಿಕೊಂಡು ಬೆಂಗಳೂರಿಗೆ ಬರಬೇಕು ಅಂತ ಬಿಜೆಪಿಯ ಮುಖಂಡ ಮಾಜಿ ಶಾಸಕ ವರ್ತೂರ್ ಪ್ರಕಾಶ್ ಕರೆ ನೀಡಿದ್ದಾರೆ. ನನಗೆ ಜಾತಿ ಮುಖ್ಯ ಅಲ್ಲ, ನನಗೆ ಪಕ್ಷ ಮುಖ್ಯ ಅಲ್ಲ, ಜಾತಿ ಮುಖ್ಯ. ಮತ್ತು ಸಿಎಂ ಸಿದ್ದರಾಮಯ್ಯ ನಿವೃತ್ತಿಯ ಮಾತಾಡಬಾರ್ದು, ನೀವು ಗಟ್ಟಿಯಾಗಿರುವಾಗಲೇ ನಿಮ್ಮ ಮಗನನ್ನ ಸಿಎಂ ಮಾಡಬೇಕು, 100 ಜನ ದೇವೇಗೌಡರಿಗೆ ಒಬ್ಬ ಸಿದ್ದರಾಮಯ್ಯ ಸಮ ಅಂತ ಕೂಡ ವರ್ತೂರ್ ಪ್ರಕಾಶ್ ಹೇಳಿದ್ದಾರೆ. ಬಿಹಾರ್ ವಿಧಾನಸಭಾ ಚುನಾವಣೆ ಮುಕ್ತಾಯವಾಗಿದ್ದು ಇವಿಎಂಗಳು ಸ್ಟ್ರಾಂಗ್ ರೂಮ್ ಸೇರಿಕೊಂಡಿವೆ. ಚುನಾವಣೋತ್ತರ ಸಮೀಕ್ಷೆಗಳು ಎನ್ಡಿಎಗೆ ಸ್ಪಷ್ಟ ಬಹುಮತ ಪಡೆದು ಅಧಿಕಾರಕ್ಕೆ ಬರುತ್ತೆ ಅನ್ನುವಂತಹ ಭವಿಷ್ಯವನ್ನು ನುಡಿತಾ ಇದ್ದಾವೆ. ಆದರೆ ಇಂಡಿ ಕೂಟದ ಸಿಎಂ ಅಭ್ಯರ್ಥಿ ತೇಜಸ್ವಿ ಯಾದವ್ ಸಮೀಕ್ಷೆಯನ್ನು ತಿರಸ್ಕರಿಸಿದ್ದಾರೆ. ನಮಗೆ ಮತದಾರರಿಂದ ಉತ್ತಮ ಪ್ರತಿಕ್ರಿಯೆ ಬಂದಿದ್ದು, ನಾನು ಸುಳ್ಳು ಭರವಸೆಯಲ್ಲಿ ಬದುಕೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಮತದಾನಕ್ಕೆ ಜನ ಕ್ಯೂನಲ್ಲಿ ನಿಂತಿದ್ದಾಗಲೇ ಸಮೀಕ್ಷೆಯಲ್ಲಿ ಎನ್ಡಿಎ ಗೆದ್ದ ಆಗಿತ್ತು ಅಂತ ವ್ಯಂಗ್ಯವಾಡಿದ್ದಾರೆ.
ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲ್ ಹ್ಯಾಕ್ ಮಾಡಿ 1.5 ಲಕ್ಷ ರೂಪಾಯಿ ವಂಚನೆ ಮಾಡಿದ್ದ ಆರೋಪಿಯನ್ನ ಬಂಧನ ಮಾಡಲಾಗಿದೆ. ಬಿಹಾರದಲ್ಲಿ ಆರೋಪಿಯನ್ನ ಬಂಧಿಸಿ ಕರೆತರಲಾಗಿದೆ. ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಮಾತನಾಡಿ, ದೂರುದಾರರು ವಂಚನೆ ಪ್ರಕರಣದ ಬಗ್ಗೆ ಬೇಗನೆ ದೂರು ಕೊಟ್ಟಿದ್ರು, ಗೋಲ್ಡನ್ ಅವರ್ನಲ್ಲಿ ದೂರು ಬಂದಿದ್ದರಿಂದಾಗಿ ಹಿಡಿಯೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ದಾರೆ. ಉಪೇಂದ್ರ ಮಾತನಾಡಿ, 3 ಜನ 50,000 ರೂಪಾಯಿ ಹಾಕಿದ್ರು, ಬುದ್ಧಿವಂತ ಅನ್ನೋರೇ ನಿಜವಾದ ದಡ್ಡ, ದಡ್ಡರ ಥರ ಇರೋರೇ ನಿಜವಾದ ಬುದ್ಧಿವಂತರು ಅಂತ ಹೇಳಿದ್ದಾರೆ. ಧರ್ಮಸ್ಥಳ ಎಸ್ಐಟಿ ತನಿಖೆಗೆ ನೀಡಿದ್ದ ತಡೆಯಾಜ್ಞೆಯನ್ನ ಹೈಕೋರ್ಟ್ ತೆರವುಗೊಳಿಸಿದೆ. ಎಫ್ಐಆರ್ ನಂಬರ್ 39/2025 ಕೇಸಿನ ತನಿಖೆಗೆ ತಡೆ ನೀಡಿದ್ದ ಹೈಕೋರ್ಟ್ ಪೀಠ ಇಂದು ತಡೆಯನ್ನು ತೆರವು ಮಾಡಿದೆ. ಎಸ್ಐಟಿ ಅಧಿಕಾರಿಗಳು ತನಿಖೆ ಹೆಸರಿನಲ್ಲಿ ಕಿರುಕುಳ ನೀಡ್ತಾ ಇದ್ದಾರೆ ಎಂದು ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಟಿ ಜಯಂತ್ ಹಾಗೂ ವಿಠಲ್ಗೌಡ ಸಲ್ಲಿಸಿದ್ದ ಅರ್ಜಿಯನ್ನು ವಿಚಾರಣೆ ಮಾಡಿದ್ದು, ಅರ್ಜಿದಾರರಿಗೆ ತೊಂದರೆ ನೀಡದಂತೆ ಕೋರ್ಟ್ ಸೂಚಿಸಿದೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನೋ ಬೇಡಿಕೆಯನ್ನ ಕಾಂಗ್ರೆಸ್ ಶಾಸಕ ಮುಂದಿಟ್ಟಿದ್ದಾರೆ. ಉತ್ತರ ಕರ್ನಾಟಕ ರಾಜ್ಯವನ್ನಾಗಿ ಮಾಡಿ ಅಂತ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಪತ್ರ ಬರೆದಿದ್ದಾರೆ. 15 ಜಿಲ್ಲೆಗಳನ್ನು ಒಳಗೊಂಡಂತೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡುವಂತೆ ಕೋರಿ ಪತ್ರ ಬರೆಯಲಾಗಿದೆ. ಉತ್ತರ ಕರ್ನಾಟಕದ ಮೇಲೆ ಅನ್ಯಾಯ ಆಗ್ತಾ ಇದೆ ಅಂತ ಕಾಗವಾಡದ ಶಾಸಕ ರಾಜು ಕಾಗೆ ಅಸಮಾಧಾನ ಹೊರಹಾಕಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಯಾವುದೇ ರೀತಿಯ ಭತ್ಯೆ ಬೇಡ ಎಂದು ಸ್ಪೀಕರ್ಗೆ ಜೆಡಿಎಸ್ ಶಾಸಕ ಶರಣಗೌಡ ಕದಕೂರ ಪತ್ರ ಬರೆದಿದ್ದಾರೆ. ಪ್ರತಿ ಸಲ ಬೆಳಗಾವಿ ಅಧಿವೇಶನಕ್ಕೆ 25ರಿಂದ 30 ಕೋಟಿ ರೂಪಾಯಿ ವೆಚ್ಚ ಆಗ್ತಾ ಇದೆ. ಸಮಸ್ಯೆಗಳು ಕೇವಲ ಚರ್ಚೆಗಷ್ಟೇ ಸೀಮಿತ ಆಗಿವೆ. ಬೆಳಗಾವಿ ಅಧಿವೇಶನ ಪ್ರವಾಸ ಅಷ್ಟಕ್ಕೆ ಸೀಮಿತಗೊಂಡಿದೆ. ಹೀಗಾಗಿ ಸರ್ಕಾರದಿಂದ ಟೀ, ಕಾಫಿ, ಊಟ, ತಿಂಡಿ, ವಸತಿ ಏನನ್ನೂ ಕೂಡ ನಾನು ಸ್ವೀಕರಿಸುವುದಿಲ್ಲ. ನಾನೇ ವಸತಿ ವ್ಯವಸ್ಥೆ ಮಾಡಿಕೊಳ್ಳೋದಕ್ಕೆ ತೀರ್ಮಾನಿಸಿದ್ದು, ಅದಕ್ಕೆ ಅನುಮತಿ ಕೊಡಿ ಅಂತ ಕೇಳಿದ್ದಾರೆ. ಚಿಕ್ಕೋಡಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಮಣಿದ ಉಗಾರ ಸಕ್ಕರೆ ಕಾರ್ಖಾನೆ ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿ ದರ ಘೋಷಣೆ ಮಾಡಿದೆ. ಇನ್ನು ಬೆಳಗಾವಿಯ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ರೈತರಿಗೆ ಬಂಪರ್ ಬೆಲೆಯನ್ನು ಘೋಷಣೆ ಮಾಡಿದೆ. ಸರ್ಕಾರ ಘೋಷಿಸಿರುವಂಥದ್ದು 3,300 ರೂಪಾಯಿ. ಇದೀಗ 3,400 ರೂಪಾಯಿ ನೀಡೋದಕ್ಕೆ ಸಕ್ಕರೆ ಕಾರ್ಖಾನೆ ನಿರ್ಧಾರವನ್ನು ಕೈಗೊಂಡಿದೆ. ಆದರೆ ಬೀದರ್ನಲ್ಲಿ ಮಾತ್ರ ಬಿಕ್ಕಟ್ಟು ಬಗೆಹರಿತಾ ಇಲ್ಲ. ರೈತರು 3,500 ರೂಪಾಯಿಗೆ ಡಿಮ್ಯಾಂಡ್ ಮಾಡ್ತಾ ಇದ್ರೆ ಡಿಸಿ 2,850 ರೂಪಾಯಿ ಕೊಡಿಸುವುದಾಗಿ ಹೇಳಿದ್ರು. ಇದಕ್ಕೆ ನಾವು ಒಪ್ಪಿಲ್ಲ ಅಂತ ರೈತರು ಹೇಳಿಕೊಂಡಿದ್ದಾರೆ. ಇನ್ನು ಹಾವೇರಿಯಲ್ಲೂ ಕೂಡ ಕಬ್ಬು ಬೆಳೆಗಾರರ ಹೋರಾಟ ಮುಂದುವರೆದಿದೆ. ಮೈಸೂರಿನಲ್ಲಿ ಹುಲಿ ದಾಳಿ ಮುಂದುವರೆದಿದ್ದು, HD ಕೋಟೆ ತಾಲೂಕಿನ ಕಾರಾಪುರ ಸಮೀಪದ ಎನ್ ಬೆಳ್ತೂರು ಗ್ರಾಮದಲ್ಲಿ ಒಂದು ಬಸವ ಸಾವನ್ನಪ್ಪಿದೆ. ಎನ್ ಬೆಳ್ತೂರಿನ ಮಗ್ಗೆ ಮರಳ್ಳಿ ದೇವಸ್ಥಾನದಲ್ಲಿ ಪೂಜಿಸಲಾಗ್ತಿದ್ದ ಊರಿನ ಬಸವನನ್ನು ಹುಲಿ ಅರ್ಧಂಬರ್ಧ ತಿಂದು ಹಾಕಿದೆ. ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ಹುಲಿ ದಾಳಿ ಮುಂದುವರೆದಿದ್ದು, ಗುಂಡ್ಲುಪೇಟೆಯ ಶಿವಪುರದ ಕಲ್ಲುಕಟ್ಟೆ ಡ್ಯಾಂ ಬಳಿಯಲ್ಲಿ ಹಸುವಿನ ಮೇಲೆ ದಾಳಿ ನಡೆಸಿದೆ. ಟರ್ಕಿ ಸೇನೆಗೆ ಸೇರಿದ ಸರಕು ಸಾಗಾಣಿಕಾ ವಿಮಾನವೊಂದು ಜಾರ್ಜಿಯಾದಲ್ಲಿ ಪತನವಾಗಿದೆ. ವಿಮಾನದಲ್ಲಿದ್ದ 20 ಮಂದಿ ಸಾವಿಗೀಡಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಅಜರ್ಬೈಜಾನ್ನಿಂದ ಟರ್ಕಿಗೆ ವಾಪಸ್ ಆಗ್ತಾ ಇದ್ದ ವೇಳೆ C-130 ವಿಮಾನವು ಪೈಲಟ್ ನಿಯಂತ್ರಣ ಕಳೆದುಕೊಂಡು ಪತನಗೊಂಡಿದೆ.
ಈಶಾನ್ಯ ತೈವಾನ್ನ ಇಲಾನ್ನಲ್ಲಿ ಭೀಕರ ಮಳೆ ಆಗ್ತಾ ಇದೆ. ಎಡೆಬಿಡದೆ ಸುರಿತಾ ಇರುವಂತಹ ಮಳೆಯಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಇತ್ತ ಸೌದಿ ಅರೇಬಿಯಾದ ಮೆಕ್ಕಾದ ಪೂರ್ವ ಭಾಗದಲ್ಲಿಯೂ ಕೂಡ ಭಾರೀ ಮಳೆಯಾಗ್ತಾ ಇದೆ. ದಿಢೀರ್ ಮಳೆಯಿಂದಾಗಿ ತಗ್ಗು ಪ್ರದೇಶಗಳಲ್ಲಿ ನೀರು ನುಗ್ಗಿದ್ದು ವಾಹನಗಳು ಕೊಚ್ಚಿಕೊಂಡು ಹೋಗ್ತಾ ಇದ್ದಾವೆ. ವಿಜಯಪುರದಲ್ಲಿ ಮತ್ತೆ ಮತ್ತೆ ಭೂಕಂಪನದ ಅನುಭವ ಆಗ್ತಾನೇ ಇದೆ. ಇವತ್ತು ಮಧ್ಯಾಹ್ನ 3:16 ವೇಳೆಗೆ ಜೋರಾದ ಶಬ್ದ ಕೇಳಿ ಬಂದಿದೆ. ತಿಕೋಟ ತಾಲೂಕಿನಲ್ಲಿ ಕಂಪನದ ಅನುಭವ ಆಗಿದ್ದು ಗೋಣಸಗಿ, ಕಳ್ಳಕವಟಗಿ, ಮರಬಗಿ, ದಾಸ್ಯಾಳ, ವಿಜಯಪುರ ನಗರದಲ್ಲೂ ಕೂಡ ಕಂಪನದ ಅನುಭವ ಆಗಿದೆ. ಕಳೆದ 2.5 ತಿಂಗಳಲ್ಲಿ ಬರೋಬ್ಬರಿ 14 ಬಾರಿ ಭೂಮಿ ಕಂಪಿಸಿದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಇಂದು ಬಹುಭಾಷಾ ನಟಿ ನಯನತಾರ ದಂಪತಿ ಭೇಟಿ ನೀಡಿದರು. ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನಡೆದ ಸರ್ಪ ಸಂಸ್ಕಾರ ಸೇವೆಯಲ್ಲಿ ನಯನತಾರ ಹಾಗೂ ಅವರ ಪತಿ ವಿಘ್ನೇಶ್ ಶಿವನ್ ಭಾಗಿಯಾಗಿದ್ದರು. ಇದೇ ವೇಳೆ ನಯನತಾರ ದಂಪತಿಗೆ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಹರೀಶ್ ಶಾಲು ಹೊದಿಸಿ ಗೌರವ ಸಲ್ಲಿಸಿದರು. H-1B visa ಕುರಿತಂತೆ ಕಠಿಣ ನಿಲುವು ತಳೆದಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದೀಗ ಯೂಟರ್ನ್ ಹೊಡೆದಿದ್ದಾರೆ. ನಮಗೆ ವಿದೇಶಿ ಪ್ರತಿಭೆಗಳ ಅಗತ್ಯ ಇದೆ ಅಂತ ಹೇಳಿದ್ದಾರೆ. ಅಮೆರಿಕದ ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಪಾತ್ರವನ್ನು ಅವರು ಕೊಂಡಾಡಿದ್ರು. ಅಮೆರಿಕದ ಉದ್ಯೋಗಿಗಳಿಗೆ ಪ್ರಾಶಸ್ತ್ಯ ನೀಡಿದ್ರು. ಕೌಶಲ್ಯಪೂರ್ಣ ಕೆಲಸಗಳಿಗೆ ಬೇರೆಯವರ ನೆರವು ಖಂಡಿತ ಬೇಕು ಅಂತ ಹೇಳಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟೀಂ ಇಂಡಿಯಾದ ಪ್ಲೇಯಿಂಗ್ 11ನಲ್ಲಿ ಆಲ್ರೌಂಡರ್ ನಿತೀಶ್ ಕುಮಾರ್ ಬದಲಿಗೆ wicket keeper batter Dhruv Jurel ಸ್ಥಾನ ಪಡೆಯುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಶುಕ್ರವಾರದಿಂದ ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ಪಂದ್ಯ ಶುರುವಾಗಲಿದ್ದು, ಧ್ರುವ್ ಜುರೇಲ್ ಇತ್ತೀಚಿನ ಆಟ ನೋಡಿದರೆ ಸ್ಥಾನ ಪಡೆಯುವಂಥದ್ದು ಖಚಿತ ಅಂತ ಕ್ರಿಕೆಟ್ ವಿಶ್ಲೇಷಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕಳೆದ 15 ವರ್ಷಗಳಿಂದ ಭಾರತದಲ್ಲಿ ಸೌತ್ ಆಫ್ರಿಕಾ ಟೆಸ್ಟ್ ಪಂದ್ಯವನ್ನು ಗೆದ್ದಿಲ್ಲ, ಭಾರತವನ್ನು ತವರಲ್ಲಿ ಮಣಿಸುವ ಆಸೆ ಇದೆ ಅಂತ ಟೆಸ್ಟ್ ಕ್ರಿಕೆಟ್ನ ವಿಶ್ವ ಚಾಂಪಿಯನ್ ದಕ್ಷಿಣ ಆಫ್ರಿಕಾದ ಸ್ಪಿನ್ನರ್ ಕೇಶವ್ ಮಹಾರಾಜ್ ಹೇಳಿದ್ದಾರೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ದೆಹಲಿಯಲ್ಲಿ 14 ವರ್ಷಗಳ ಬಳಿಕ ಉಗ್ರರು ನಡೆಸಿರ್ತಕ್ಕಂತಹ ದಾಳಿಯ ಬಗ್ಗೆ ತನಿಖೆ ತೀವ್ರಗೊಂಡಿದೆ. ಎನ್ಐಎ ನಡೆಸ್ತಾ ಇರುವಂತಹ ತನಿಖೆಯಲ್ಲಿ ಬಗೆದಷ್ಟು ಸ್ಫೋಟಕ ವಿಚಾರಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಫರೀದಾಬಾದ್ನಲ್ಲಿ ಉಗ್ರರಿಗೆ ಯೂನಿವರ್ಸಿಟಿನೇ ಅಡ್ಡೆ ಆಗಿತ್ತು ಅನ್ನುವಂಥದ್ದು ಕೂಡ ಈಗ ಕನ್ಫರ್ಮ್ ಆಗ್ತಾ ಇದೆ. ಟರ್ಕಿಯಲ್ಲಿ ಕುಳಿತು ಈ ಉಗ್ರರು ಸ್ಕೆಚ್ ಹಾಕಿದ್ರು ಅನ್ನೋ ವಿಚಾರವನ್ನು ಕೂಡ ಎನ್ಐಎ ಪತ್ತೆ ಮಾಡಿದೆ. ದೇಶದಲ್ಲಿ ಉಗ್ರರು ಸರಣಿ ಸ್ಫೋಟ ನಡೆಸೋದಕ್ಕೆ ಪಾಕಿಸ್ತಾನದಿಂದಲೂ ನೆರವು ಸಿಕ್ಕಿತ್ತು ಅನ್ನೋ ಕಟು ಸತ್ಯಾಂಶಗಳನ್ನು ಈಗ ಎನ್ಐಎ ಪತ್ತೆ ಮಾಡಿದೆ.
ದೆಹಲಿಯ ಕೆಂಪುಕೋಟೆ ಬಳಿ ಸೋಮವಾರ ಸಂಜೆ ನಡೆದ i20 car bomb ಸ್ಫೋಟದಲ್ಲಿ 13 ಜನರ ಸಾವಾಗಿದೆ. 20 ಜನ ಈಗಲೂ ಆಸ್ಪತ್ರೆಯಲ್ಲಿದ್ದಾರೆ. ಕಾರು ಸ್ಫೋಟದಲ್ಲಿ ಉಗ್ರರ ಕೈವಾಡ ಇರೋದು ಸ್ಪಷ್ಟವಾಗಿದ್ದು, ತನಿಖೆಗಿಳಿದಿರುವ ಎನ್ಐಎ ಸ್ಫೋಟದ ಆಳ ಅಗಲವನ್ನೆಲ್ಲ ಜಾಲಾಡುತ್ತಿದ್ದು, ಬಗೆದಷ್ಟು ಭಯಾನಕ ಸತ್ಯಗಳು ಒಂದೊಂದಾಗೇ ಹೊರಗೆ ಬರ್ತಿವೆ. ಎನ್ಐಎ ಪ್ರಾಥಮಿಕ ತನಿಖೆಯಲ್ಲಿ ಇಲ್ಲಿವರೆಗೂ 200ಕ್ಕೂ ಹೆಚ್ಚು ಸಿಸಿಟಿವಿ ದೃಶ್ಯಗಳನ್ನು ಸಂಗ್ರಹಿಸಿದ್ದು, ಇದರಲ್ಲಿ ಕಾರು ಸ್ಫೋಟವಾಗುವ ಭೀಕರ ದೃಶ್ಯವೂ ಇದೆ.
ಲಾಲ್ ಕಿಲಾ ಮೆಟ್ರೋ ನಿಲ್ದಾಣದ ಕೂಗಳತೆ ದೂರದಲ್ಲಿ ಸಾವಿರಾರು ವಾಹನಗಳು ಓಡಾಡುತ್ತಿದ್ವು, ನೂರಾರು ಜನಾನೂ ಓಡಾಡ್ತಿದ್ರು. ಸಂಜೆ 6:50ಕ್ಕೆ ಟ್ರಾಫಿಕ್ನಿಂದ ತುಂಬಿದ್ದ ರಸ್ತೆಯಲ್ಲೇ i20 car ಸ್ಫೋಟವಾಗಿದೆ. ಉಗ್ರರಿದ್ದ i20 car ಸ್ಫೋಟದ ತೀವ್ರತೆಗೆ ಕಾರಿನ ಪಕ್ಕದಲ್ಲೇ ಇದ್ದ ಮಾರುತಿ ಸಿಎನ್ಜಿ ಕಾರು ಕೂಡ ಸ್ಫೋಟವಾಗಿದ್ರಿಂದ ರಸ್ತೆಯಲ್ಲಿ ಓಡಾಡ್ತಿದ್ದವರು, ಆಟೋದಲ್ಲಿದ್ದವರು, ಬೈಕ್ ಸವಾರರು ಸೇರಿ ಒಟ್ಟು 13 ಜನ ಬಲಿಯಾಗಿದ್ದಾರೆ. ಸ್ಫೋಟದ ಬಳಿಕ ಜನ ಗಾಬರಿಯಿಂದ ಓಡಿ ಹೋಗೋದು, ಸ್ಫೋಟದ ತೀವ್ರತೆಗೆ ಬೆಚ್ಚಿಬಿದ್ದು ಜೀವ ಉಳಿದ್ರೆ ಸಾಕಪ್ಪ ಅಂತ ಎದ್ನೋ ಬಿದ್ನೋ ಅಂತ ಸಿಕ್ಕ ಸಿಕ್ಕ ಅಂಗಡಿಗಳಿಗೆ ನುಗ್ಗಿದ ದೃಶ್ಯಗಳನ್ನು ಎನ್ಐಎ ಸಂಗ್ರಹಿಸಿ ತನಿಖೆಯನ್ನ ತೀವ್ರಗೊಳಿಸಿದೆ. i20 car ಬೇಕಂತಲೇ ಉಗ್ರರು ಸ್ಫೋಟಿಸಿದ್ದಲ್ಲ. ಉಗ್ರರಿಗಿದ್ದ ಭಯ, ಗಾಬರಿ, ಎಡವಟ್ಟಿನಿಂದ ಬ್ಲಾಸ್ಟ್. ಎನ್ಐಎ ತನಿಖೆಯಲ್ಲಿ ಸಿಕ್ಕಿರುವ ಮತ್ತೊಂದು ಮಹತ್ವದ ಅಂಶವೆಂದ್ರೆ i20 ಕಾರನ್ನ ಬೇಕಂತಲೇ ಉಗ್ರರು ಸ್ಫೋಟ ಮಾಡಿಲ್ಲ ಅನ್ನೋದು. ಎನ್ಐಎ ಮತ್ತು ಎಟಿಎಸ್ ಭದ್ರತಾ ಪಡೆಗಳ ಕೈಗೆ ಎಲ್ಲಿ ಸಿಕ್ಕಿಬೀಳ್ತೀವೋ ಅಂತ ಗಾಬರಿಯಲ್ಲಿ ಉಗ್ರರು ಸ್ಫೋಟಕಗಳಿದ್ದ i20 ಕಾರಲ್ಲಿ ಹೋಗ್ತಿದ್ದಾಗ ಆಕಸ್ಮಿಕವಾಗಿ ಸ್ಫೋಟವಾಗಿದೆ. ಇದೊಂದು ಆತ್ಮಾಹುತಿ ದಾಳಿಯಲ್ಲ, ಶಂಕಿತ ಉಗ್ರ ಡಾಕ್ಟರ್ ಉಮರ್ ಮೊಹಮ್ಮದ್ ಗಲಿಬಿಲಿಯಿಂದ ಆಗಿರುವ ಸ್ಫೋಟ. ಯಾಕಂದ್ರೆ ಉಗ್ರರು ಹಾಕಿದ್ದ ಸ್ಕೆಚ್ಚೇ ಬೇರೆ, ಆಗಿದ್ದೇ ಬೇರೆ ಅನ್ನೋದನ್ನೂ ಎನ್ಐಎ ಪತ್ತೆ ಮಾಡಿದೆ. ಅಕ್ಟೋಬರ್ 29ಕ್ಕೆ ಸೋನು ಬಳಿ ಡಾಕ್ಟರ್ ಉಮರ್ i20 car ಖರೀದಿಸಿದ್ದ. ಅದೇ ದಿನ i20 ಕಾರಿಗೆ ಎಮಿಷನ್ ಟೆಸ್ಟ್ ಕೂಡ ಮಾಡಿಸಿದ್ದ. ಅಕ್ಟೋಬರ್ 29ರ ಸಂಜೆ ಫರೀದಾಬಾದ್ನಲ್ಲಿದ್ದ ಅಲ್ ಫಲಾಹ್ ಯೂನಿವರ್ಸಿಟಿಗೆ ಕಾರ್ ತಗೊಂಡು ಹೋಗಿದ್ದಾನೆ. ಬಂಧಿತ ಡಾಕ್ಟರ್ ಮುಜಮ್ಮಿಲ್ ಶಕೀಲ್ ಸ್ವಿಫ್ಟ್ ಡಿಸೈರ್ ಬಳಿ i20 ಕಾರನ್ನ ಉಮರ್ ಪಾರ್ಕಿಂಗ್ ಮಾಡಿ ಹೋಗಿದ್ದ. ಅಕ್ಟೋಬರ್ 29ರಿಂದ ನವೆಂಬರ್ 10ರವರೆಗೂ ಫರೀದಾಬಾದ್ ಯೂನಿವರ್ಸಿಟಿಯಲ್ಲೇ i20 car ನಿಂತಿತ್ತು. ಈ 12 ದಿನಗಳಲ್ಲಿ ಹಂತ ಹಂತವಾಗಿ i20 ಕಾರಿಗೆ ಶಂಕಿತ ಉಗ್ರರು ಸ್ಫೋಟಕಗಳನ್ನ ಶಿಫ್ಟ್ ಮಾಡ್ತಾ ಇದ್ರು. ಆದ್ರೆ ನವೆಂಬರ್ 10ರ ಬೆಳಿಗ್ಗೆ ಎನ್ಐಎ ಮತ್ತು ಉಗ್ರ ನಿಗ್ರಹ ಪಡೆಗಳು ದೊಡ್ಡ ಆಪರೇಷನ್ ನಡೆಸಿತ್ತು. ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದಲ್ಲಿ ಮೂವರು ವೈದ್ಯರನ್ನ ಬಂಧಿಸಿದ್ರು. ಅರೆಸ್ಟ್ ಆದವರ ಪೈಕಿ ಡಾಕ್ಟರ್ ಉಮರ್ ಆಪ್ತ ಸಹಾಯಕ ಡಾಕ್ಟರ್ ಮುಜಮ್ಮಿಲ್ ಶಕೀಲ್ ಕೂಡ ಇದ್ದ. ಆಮೇಲೆ ಡಾಕ್ಟರ್ ಶಾಹೀನ್ ಸಯೀದ್, ಡಾಕ್ಟರ್ ಆದಿಲ್ ಅಹಮದ್ ಕೂಡ ಇದ್ದ. ಬಂಧಿತರಿಂದ 2900 ಕೆಜಿ ಸ್ಫೋಟಕ, ಶಸ್ತ್ರಾಸ್ತ್ರಗಳನ್ನು ಸೀಸ್ ಮಾಡಲಾಗಿತ್ತು. ಯಾವಾಗ ಈ ವಿಷಯ ಉಮರ್ ಕಿವಿಗೆ ಬಿತ್ತೋ ತಕ್ಷಣ ಅಲರ್ಟ್ ಆದ ಉಗ್ರ ಉಮರ್ ಸ್ಫೋಟಕವಿದ್ದ i20ಯಲ್ಲಿ ಪರಾರಿಯಾಗಿದ್ದ. ನವೆಂಬರ್ 10ರ ಬೆಳಿಗ್ಗೆ ಮೂವರ ಬಂಧನವಾಯಿತು. ಅದೇ ದಿನ ಮಧ್ಯಾಹ್ನ ಉಮರ್ ಕಾರಲ್ಲಿ ಪರಾರಿಯಾದ. ಅದೇ ಕಾರು ಸಂಜೆ ಕೆಂಪು ಕೋಟೆ ಬಳಿ ಸ್ಫೋಟವಾಗಿದೆ ಅನ್ನೋದನ್ನ ಎನ್ಐಎ ಪತ್ತೆ ಮಾಡಿದೆ ಅಂತ ಗೊತ್ತಾಗಿದೆ. ದೆಹಲಿಯಲ್ಲಿ ಸ್ಫೋಟವಾದ ಕಾರಿನಲ್ಲಿ ಹತ್ರತ್ರ 360 ಕೆಜಿಯಷ್ಟು ಸ್ಫೋಟಕಗಳಿತ್ತು ಅಂತ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಸ್ಫೋಟವಾದ ಸ್ಥಳದಲ್ಲಿ ಇದುವರೆಗೂ ಎನ್ಐಎ, ಎಫ್ಎಸ್ಎಲ್ ಟೀಮ್ ತನಿಖೆ ಮಾಡಿ 40ಕ್ಕೂ ಹೆಚ್ಚು ಮಾದರಿಯ ವಸ್ತುಗಳನ್ನು ಪತ್ತೆ ಮಾಡಿದೆ. ಟೈರ್ಗಳು, ಚಾರ್ಸಿ, ಸಿಎನ್ಜಿ ಸಿಲಿಂಡರ್, ಬ್ಯಾಲೆಟ್ ಕಾರಿನ ಬಿಡಿಭಾಗಗಳ ಜೊತೆ ಸ್ಫೋಟದಲ್ಲಿ ಸತ್ತಿರುವ ಡಾಕ್ಟರ್ ಉಮರ್ ದೇಹದ ತುಂಡುಗಳನ್ನೂ ಸಂಗ್ರಹಿಸಲಾಗಿದೆ. ಈ 40 ವಸ್ತುಗಳ ಪೈಕಿ ಕಾರಲ್ಲಿ 2 ಮಾದರಿಯ ಸ್ಫೋಟಕಗಳು ಪತ್ತೆಯಾಗಿದೆ.
ಒಂದು ಅಮೋನಿಯಂ ನೈಟ್ರೇಟ್, ಇನ್ನೊಂದು ಅಮೋನಿಯಂಗಿಂತ 2 ಪಟ್ಟು ಶಕ್ತಿಶಾಲಿಯಾಗಿರುವ ಸ್ಫೋಟಕ ಕೆಮಿಕಲ್ ಅಂತ ಎನ್ಐಎಗೆ ಎಫ್ಎಸ್ಎಲ್ ಟೀಮ್ ಕೊಟ್ಟಿರುವ ಸಾಕ್ಷಿ. ಸರಣಿ ಬಾಂಬ್ ಸ್ಫೋಟಕ್ಕೆ ಸಜ್ಜಾಗ್ತಿದ್ರು ಭಯೋತ್ಪಾದಕರು. ಅದೊಂದು ಪೋಸ್ಟರ್ನಿಂದ ವಿಧ್ವಂಸಕ ಕೃತ್ಯ ಬಟಾಬಯಲು. ಭಾರತದಲ್ಲಿ ಕಂಡು ಕೇಳರಿಯದಂಥ ಭೀಕರ ಸರಣಿ ಬಾಂಬ್ ಸ್ಫೋಟಕ್ಕೆ ಉಗ್ರರು ಮಹಾಸಂಚು ರೂಪಿಸಿದ್ರು. ಒಂದು ಕಡೆ ದೆಹಲಿ, ಹರಿಯಾಣ, ಉತ್ತರ ಪ್ರದೇಶ, ಜಮ್ಮು ಕಾಶ್ಮೀರದಲ್ಲಿ ಸರಣಿ ಬಾಂಬ್ ಬ್ಲಾಸ್ಟ್ ಮಾಡೋದು, ಸರಣಿ ಸ್ಫೋಟದ ಬಗ್ಗೆ ಸರ್ಕಾರ, ಪೊಲೀಸರು, ಭದ್ರತಾ ಪಡೆಗಳು ತಲೆಕೆಡಿಸ್ಕೊಳ್ತಿರೋ ಹೊತ್ತಲ್ಲೇ ಅಯೋಧ್ಯೆ, ವಾರಣಾಸಿ ಅಂತಹ ಧಾರ್ಮಿಕ ಕ್ಷೇತ್ರಗಳು ಸೇರಿ ಗುಜರಾತ್, ಮಧ್ಯಪ್ರದೇಶ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ದೇವಸ್ಥಾನ, ಫುಡ್ ಸ್ಟ್ರೀಟ್ಗಳ ಮೇಲೆ ರಿಸಿನ್ ಕೆಮಿಕಲ್ ದಾಳಿ ಮಾಡೋ ಹುನ್ನಾರ ಮಾಡಿದ್ರಂತೆ. ಆದ್ರೆ ತನಿಖಾ ಸಂಸ್ಥೆಗಳ ಕಾರ್ಯಕ್ಷಮತೆ, ಬುದ್ಧಿವಂತಿಕೆ, ತುರ್ತು ಕಾರ್ಯಾಚರಣೆ ಲಕ್ಷಾಂತರ ಜನ ಬಲಿಯಾಗೋದನ್ನ ತಪ್ಪಿಸಿದೆ. ಅಷ್ಟಕ್ಕೂ ಭದ್ರತಾ ಪಡೆಗಳು, ತನಿಖಾ ಸಂಸ್ಥೆಗಳು ಇಷ್ಟು ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆಸಲು ಕಾರಣವಾಗಿದ್ದೇ ಕಾಶ್ಮೀರದ ಶ್ರೀನಗರದಲ್ಲಿ ಅಂಟಿಸಿದ್ದ ಪೋಸ್ಟರ್ಗಳು. ಅಕ್ಟೋಬರ್ 18ರಂದು ಶ್ರೀನಗರದ ನೌಗಾಮ್ ಮನೆಗಳ ಗೋಡೆಗಳ ಮೇಲೆ ಪೋಸ್ಟರ್ ಅಂಟಿಸಲಾಗಿತ್ತು. ಜೈಷ್ ಎ ಮೊಹಮ್ಮದ್ ಸಂಘಟನೆ ಹೆಸರಿನಲ್ಲಿ ಪ್ರಚೋದನಾಕಾರಿ ಪೋಸ್ಟರ್ಗಳನ್ನು ಅಂಟಿಸಿದ್ರು. ಆಪರೇಷನ್ ಸಿಂಧೂರ್ ದಾಳಿ ವೇಳೆ ಉಗ್ರನಾಯಕ ಮಸೂದ್ ಕುಟುಂಬದವರ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳುವ ಬಗ್ಗೆ ಉಲ್ಲೇಖಿಸಿದ್ರು. ಶ್ರೀನಗರದಲ್ಲಿ ಯಾರೂ ಕೂಡ ಸೇನೆ, ಪೊಲೀಸ್, ಸರ್ಕಾರಕ್ಕೆ ಸಹಕರಿಸದಂತೆ ಸೂಚನೆಯೂ ಕೊಟ್ಟಿದ್ರು. ತಕ್ಷಣ ಅಲರ್ಟ್ ಆದ ಜಮ್ಮು ಕಾಶ್ಮೀರ ಪೊಲೀಸರು ಕೇಂದ್ರ ತನಿಖಾ ಸಂಸ್ಥೆಗಳಿಗೆ ಮಾಹಿತಿ ರವಾನಿಸಿದ್ರು. ತಕ್ಷಣ ಅಖಾಡಕ್ಕಿಳಿದ ತನಿಖಾ ತಂಡಗಳಿಂದ ಪೋಸ್ಟರ್ ಅಂಟಿಸಿದವರ ಹುಡುಕಾಟ ನಡೆಯಿತು. ಆಗ ಓರ್ವ ಮೌಲ್ವಿ, ಆತನ ಪ್ರಿಯತಮೆ ಡಾಕ್ಟರ್ ಶಾಹಿನ್ ಸಯೀದ್ ನಂಟು ಪತ್ತೆಯಾಯಿತು. ಶಂಕಿತರನ್ನೆಲ್ಲ ವಶಕ್ಕೆ ಪಡೆದು ಗೌಪ್ಯವಾಗಿ ವಿಚಾರಣೆ ನಡೆಸಿದಾಗ ಅಲ್ ಫಲಾಹ್ ಯೂನಿವರ್ಸಿಟಿಯ ನಂಟು ಪತ್ತೆಯಾಯಿತು. ವೈದ್ಯರನ್ನೇ ಬಳಸಿಕೊಂಡು 2 ವರ್ಷದಿಂದ ಸ್ಫೋಟಕಗಳ ಸಂಗ್ರಹ ಅಂಶ ಬೆಳಕಿಗೆ ಬಂತು. ನೂರಾರು ಯುವಕರ ಭವಿಷ್ಯ ರೂಪಿಸಬೇಕಿದ್ದ ಫರೀದಾಬಾದ್ನ ಅಲ್ ಫಲಾಹ್ ಯೂನಿವರ್ಸಿಟಿ ಉಗ್ರರ ಅಡಗುತಾಣವಾಗಿತ್ತು. ಜನರ ಜೀವ ಉಳಿಸಬೇಕಿದ್ದ ವೈದ್ಯರುಗಳೇ ಜನರ ರಕ್ತ ಹೀರಲು ರೆಡಿಯಾಗಿದ್ದ ಬಂಧಿತ ಉಗ್ರ ವೈದ್ಯರುಗಳಿಗೆ ಆಶ್ರಯ ತಾಣವಾಗಿತ್ತು. ಈಗ ಇದೇ ವಿಶ್ವವಿದ್ಯಾಲಯವನ್ನ ಕೇಂದ್ರ ತನಿಖಾ ಸಂಸ್ಥೆಗಳು ಇಂಚಿಂಚೂ ಜಾಲಾಡ್ತಿವೆ. ಬಂಧಿತ ವೈದ್ಯರೆಲ್ಲ ಜಮ್ಮು ಕಾಶ್ಮೀರದವರೇ ಅಂತ ಪತ್ತೆಯಾಗಿದೆ. ಬಂಧಿತ ವೈದ್ಯರಿಗೆ ಉಗ್ರರ ಹ್ಯಾಂಡ್ಲರ್ಗಳ ಜೊತೆ ಸಂಪರ್ಕ ಇದ್ದಿದ್ದೂ ಗೊತ್ತಾಗಿದೆ. ಫರೀದಾಬಾದ್ನ ಅಲ್ಫಲಾಹ್ ವಿವಿ ಕ್ಯಾಂಪಸ್ನಲ್ಲಿ ಕೂತು ವಿಧ್ವಂಸಕ ಕೃತ್ಯಕ್ಕೆ ಸಂಚು ರೂಪಿಸಿದ್ದಕ್ಕೆ ಸಾಕ್ಷ್ಯಗಳಿವೆ. ಯೂನಿವರ್ಸಿಟಿ ಲ್ಯಾಬ್ನಲ್ಲೇ ಸ್ಫೋಟಕಗಳನ್ನು ತಯಾರಿಸಿರುವುದಕ್ಕೆ ಪುರಾವೆಗಳೂ ಸಿಕ್ಕಿದೆಯಂತೆ. ವಿವಿ ಅಕೌಂಟ್ಗಳ ಮೂಲಕ ಹಣ ವರ್ಗಾವಣೆ ಬಗ್ಗೆ ಮಾಹಿತಿನೂ ಎನ್ಐಎ ಕಲೆ ಹಾಕಿ ತನಿಖೆ ಮಾಡ್ತಿದೆ. ಎನ್ಐಎ ತನಿಖೆಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತ ಅಲ್ಫಲಾಹ್ ವಿವಿ ಅವರು ಹೇಳ್ತಿದ್ದಾರೆ. ಸ್ಫೋಟಕ್ಕೂ ಕಾರಿಗೂ ವಿವಿಗೂ ಸಂಬಂಧವಿಲ್ಲ, ಬಂಧಿತ ಡಾಕ್ಟರ್ಗಳಿಗೂ ವಿವಿಗೂ ಯಾವುದೇ ಸಂಬಂಧವಿಲ್ಲ ಅಂತಾನು ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದಾರೆ. ಇನ್ನೊಂದು ಕಡೆ ಶಂಕಿತ ಉಗ್ರ ವೈದ್ಯರುಗಳಿಗೆ ವಿದೇಶಿ ಫಂಡಿಂಗ್ ಬಂದಿದೆ ಅನ್ನೋದನ್ನೂ ಎನ್ಐಎ ಪತ್ತೆ ಮಾಡಿದೆ.
ಬಂಧಿತ ಡಾಕ್ಟರ್ ಆದಿಲ್, ಡಾಕ್ಟರ್ ಮುಜಾಮಿಲ್ ಟರ್ಕಿಗೆ ಭೇಟಿ ನೀಡಿ ಸಂಚುಕೋರರನ್ನ ಭೇಟಿ ಮಾಡಿದ್ರು. ಟರ್ಕಿಯಲ್ಲೇ ಕೂತು ಭಾರತದಲ್ಲಿ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಮಾಡಿದ್ರು. ಟೆಲಿಗ್ರಾಮ್ ಆಪ್ನಲ್ಲಿ ಗ್ರೂಪ್ ಮಾಡಿಕೊಂಡು ಸ್ಫೋಟಕ್ಕೆ ಸ್ಕೆಚ್ ಹಾಕಿದ್ರು. ಇದಕ್ಕೆಲ್ಲ ಡಿಜಿಟಲ್ ವ್ಯಾಲೆಟ್ಗಳ ಮೂಲಕ ಹಣ ವರ್ಗಾವಣೆ ಆಗಿರುವುದನ್ನೂ ಎನ್ಐಎ ಪತ್ತೆ ಮಾಡಿದೆ. ದೆಹಲಿ ಸ್ಫೋಟದ ಬಳಿಕ ಉಗ್ರ ಕೃತ್ಯಕ್ಕೆ ಸಂಚು ರೂಪಿಸಿದ್ದ ಡಾಕ್ಟರ್ಗಳ ಬೇಟೆಯಾಡುತ್ತಿರುವ ಎನ್ಐಎ ಟೀಮ್ ನಿನ್ನೆ ರಾತ್ರಿ ಶ್ರೀನಗರದಲ್ಲಿ ಮತ್ತೊಬ್ಬ ವೈದ್ಯ ಡಾಕ್ಟರ್ ತಾಜ್ಮುಲ್ ಎಂಬಾತನನ್ನ ಬಂಧಿಸಿ ವಿಚಾರಣೆ ಮಾಡ್ತಿದೆ. ಪ್ರಚೋದನೆ ನೀಡಿದ್ದ ಮೌಲ್ವಿ ಇರ್ಫಾನ್ ಪತ್ನಿಯನ್ನೂ ಬಂಧಿಸಿದೆ. ಒಟ್ನಲ್ಲಿ 2 ವರ್ಷದಿಂದ 3-4 ಸಲ ಸರಣಿ ಬಾಂಬ್ ಸ್ಫೋಟಕ್ಕೆ ಸ್ಕೆಚ್ ಹಾಕಿದ್ದ ಕೀಚಕರ ಬೇಟೆಯಾಡ್ತಿರೋ ತನಿಖಾ ಸಂಸ್ಥೆಗಳು ಇನ್ಯಾರ್ಯಾರ ಬುಡಕ್ಕೆ ಬಿಸಿನೀರು ಕಾಯಿಸುತ್ತೆ ಅನ್ನೋದೇ ನಿಗೂಢ. Bureau report, News18.
ದೆಹಲಿಯಲ್ಲಿ ವಿಧ್ವಂಸಕ ಕೃತ್ಯ ಎಸಗಿದ ದೇಶದ್ರೋಹಿಗಳ ಮೇಲೆ ಕೇಂದ್ರ ಸರ್ಕಾರ ಸಮರ ಸಾರಿದೆ. ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಭದ್ರತಾ ಸಂಪುಟ ಸಮಿತಿ ಸಭೆಯಲ್ಲಿ ಹಲವು ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ಇನ್ನೊಂದು ಕಡೆ ಬೆಂಗಳೂರು ಸೇರಿದಂತೆ ದೇಶದ ಪ್ರಮುಖ ನಗರಗಳಲ್ಲಿರುವ ಪಾಕಿಸ್ತಾನದ ವಲಸೆ ಪ್ರಜೆಗಳ ಆಸ್ತಿಯನ್ನ ಮುಟ್ಟುಗೋಲು ಹಾಕುವ ಕೆಲಸವನ್ನ ಶುರು ಮಾಡಲಾಗಿದೆ.
हमारी एजेंसियां इस षड्यंत्र की तह तक जाएगी। इसके पीछे के षड्यंत्रकारियों को बख्शा नहीं जाएगा। Will be brought to justice.
That those responsible for this tragedy will be brought to the justice and will not be spared under any circumstances.
ದೆಹಲಿಯಲ್ಲಿ ಕಾರ್ ಬಾಂಬ್ ಸ್ಫೋಟದಲ್ಲಿ ಅಮಾಯಕ ಜೀವ ತೆಗೆದವರ ವಿರುದ್ಧ ನಿನ್ನೆಯಷ್ಟೇ ಪ್ರಧಾನಿ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೊಟ್ಟಿದ್ದ ಎಚ್ಚರಿಕೆ ಇದು. ಇನ್ನೊಂದು ಕಡೆ ನಿನ್ನೆಯೇ ಮೂರ್ಮೂರು ಸಭೆ ಮಾಡಿದ್ದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಯಾರನ್ನೂ ಬಿಡಬೇಡಿ, ಹುಡುಕಿ ಬೇಟೆಯಾಡಿ ಅಂತ ತನಿಖಾ ಸಂಸ್ಥೆಗಳಿಗೆ ಸೂಚನೆ ಕೊಟ್ಟಿದ್ರು. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಪ್ರಧಾನಮಂತ್ರಿ ಅಧ್ಯಕ್ಷತೆಯಲ್ಲಿ ಇವತ್ತು ಭದ್ರತಾ ಸಂಪುಟ ಸಮಿತಿ ಸಭೆ ನಡೆಯಿತು. ಸಭೆಗೂ ಮೊದಲು ಪ್ರಧಾನಿ ಮೋದಿ ಭೂತಾನ್ ಪ್ರವಾಸ ಮುಗಿಸಿ ದೆಹಲಿಗೆ ಬರ್ತಿದ್ದಂತೆ ಸೀದಾ ಎಲ್ಎನ್ಜೆಪಿ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ದೆಹಲಿ ಬಾಂಬ್ ಸ್ಫೋಟದಲ್ಲಿ ಗಾಯಗೊಂಡಿದ್ದವರನ್ನ ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಿದ್ರು. ಬಾಂಬ್ ಸ್ಫೋಟದ ವೇಳೆ ಏನೇನಾಯ್ತು, ಹೇಗಾಯ್ತು ಅಂತೆಲ್ಲ ಗಾಯಗೊಂಡವರಿಂದ ಮಾಹಿತಿ ಪಡ್ಕೊಂಡ್ರು. ಎಲ್ಲರಿಗೂ ಧೈರ್ಯ ತುಂಬಿದ್ರು. ಕೃತ್ಯ ಎಸಗಿದವರನ್ನ ಬಿಡಲ್ಲ, ಧೈರ್ಯವಾಗಿರಿ ಅಂತಾನು ಪ್ರಧಾನಿ ಮೋದಿ ಅಭಯ ನೀಡಿದ್ರು. ಆಸ್ಪತ್ರೆಯಲ್ಲಿ ಗಾಯಾಳುಗಳನ್ನ ಭೇಟಿ ಮಾಡಿ ಬಂದ ಪ್ರಧಾನಿ ಮೋದಿ ಸಂಜೆ 5:30ಕ್ಕೆ ದೆಹಲಿಯ ತಮ್ಮ ನಿವಾಸದಲ್ಲೇ ಭದ್ರತೆ ಕುರಿತ ಸಂಪುಟ ಸಮಿತಿ ಸಭೆ ನಡೆಸಿದ್ರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಭಾರತೀಯ ಸೇನಾಪಡೆಗಳ ಮುಖ್ಯಸ್ಥರನ್ನು ಕೂರಿಸಿಕೊಂಡು ಸಭೆ ನಡೆಸಿದ್ರು. ದೆಹಲಿಯ ಕೆಂಪುಕೋಟೆಯ ಬಳಿ ನಡೆದ ಸ್ಫೋಟದ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪಡ್ಕೊಂಡ್ರು.
ಪಾಕಿಸ್ತಾನಿ ಕ್ರಿಮಿಗಳ ವಿರುದ್ಧ ಕೇಂದ್ರ ಸರ್ಕಾರ ರಣಕಹಳೆ. ದೆಹಲಿಯ ರೆಡ್ ಫೋರ್ಟ್ ಬಳಿ ಕಾರು ಸ್ಫೋಟ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಪ್ರಮುಖವಾಗಿ ದೇಶದೊಳಗಿನ ದೇಶದ್ರೋಹಿಗಳ ಹೆಡೆಮುರಿ ಕಟ್ಟಲು ತೀರ್ಮಾನಿಸಲಾಗಿದೆ. ಭಾರತದ ಒಳಗೆ ಅಡಗಿದವರನ್ನ ಹುಡುಕಿ ಬೇಟೆಯಾಡಲು ಸೂಚನೆ ಕೊಟ್ಟಿದ್ದಾರೆ. ಕೇಂದ್ರದಿಂದ ಸಂಪೂರ್ಣ ಕಾನೂನುಬದ್ಧ ಸಹಕಾರ ಇರಲಿದೆ. ಗಡಿಯಲ್ಲೂ ಭದ್ರತೆ ಹೆಚ್ಚಿಸಿ, ಉಗ್ರರನ್ನ ಸಂಹರಿಸಿ ಅಂತ ಸಂದೇಶ ನೀಡಿದ್ದಾರೆ. ಉಗ್ರರ ಹಿಟ್ಲಿಸ್ಟ್ನಲ್ಲಿರುವ ಜಾಗಗಳಲ್ಲಿ ಭದ್ರತೆ ಹೆಚ್ಚಿಸಬೇಕು. ಸೇನೆ, ತನಿಖಾ ಸಂಸ್ಥೆಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಲಾಗುತ್ತೆ. ಆದರೆ ಈ ಸಲ ದೇಶದ್ರೋಹಿಗಳಿಗೆ ಕಠಿಣ ಸಂದೇಶ ರವಾನೆಯಾಗಬೇಕು ಅಂತಾನೂ ಪ್ರಧಾನಿ ಸೂಚನೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ.
The Cabinet unequivocally condemns this dastardly and cowardly act that has led to the loss of innocent lives. The Cabinet reiterates India's unwavering commitment to a policy of zero tolerance towards terrorism in all its forms and manifestations. The Cabinet also recorded its appreciation for the statements of solidarity and support from many governments around the world. The Cabinet notes with appreciation the timely and coordinated response of the authorities, security agencies, and citizens who acted with courage and compassion in the face of diversity, in the face of adversity. Their dedication and sense of duty are deeply commendable. The Cabinet directs that the investigation into the incident be pursued with the utmost urgency and professionalism so that the perpetrators, their collaborators, and their sponsors are identified and brought to justice without delay.
ಒಂದು ಕಡೆ ಪ್ರಧಾನಿ ಮೋದಿ ಇಂಥದ್ದೊಂದು ಸಂದೇಶ ರವಾನಿಸಿದ್ದಾರೆ. ಇದರ ಮಧ್ಯೆನೇ ಈ ಹಿಂದೆ ಕೋರ್ಟ್ ಕೊಟ್ಟ ಆದೇಶದಂತೆ ದೇಶದಲ್ಲಿರುವ ಅಕ್ರಮ ಪಾಕ್ ಪ್ರಜೆಗಳ ಆಸ್ತಿ ಮುಟ್ಟುಗೋಲು ಹಾಕಿಕೊಳ್ಳುವ ಕೆಲಸವನ್ನು ಆದಷ್ಟು ಬೇಗ ಮುಗಿಸಲು ಸೂಚನೆ ರವಾನಿಸಿದೆ. ಬೆಂಗಳೂರಿನಲ್ಲಿ ಪಾಕ್ ಪ್ರಜೆಗಳ ನೂರಾರು ಕೋಟಿ ಆಸ್ತಿ ಇದೆ. ಹೀಗಾಗಿ ರಾಜಭವನ ರಸ್ತೆಯಲ್ಲಿರುವ ಆಸ್ತಿ ಹರಾಜು ಮಾಡಲು ಸಿದ್ಧತೆ ನಡೆಸಿದ್ದಾರೆ. ಪಾಕ್ಗೆ ಹೋಗಿ ಅಲ್ಲಿನ ನಾಗರಿಕತ್ವ ಪಡೆದವರ ಆಸ್ತಿ ಜಪ್ತಿಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಬೆಂಗಳೂರು ಜಿಲ್ಲಾಡಳಿತ ಪಾಕ್ ಪ್ರಜೆಗಳ ಆಸ್ತಿಗೆ ದರ ನಿಗದಿ ಮಾಡಿದೆ. ಬೆಂಗಳೂರಿನಲ್ಲಿ ಒಟ್ಟು 4 ಕಡೆ ಪಾಕ್ ಪ್ರಜೆಗಳ ಆಸ್ತಿ ಗುರುತು ಮಾಡಲಾಗಿದೆ. ಇದೇ ತಿಂಗಳು ಪಾಕ್ ಪ್ರಜೆಗಳ ಆಸ್ತಿ ಹರಾಜು ಪ್ರಕ್ರಿಯೆ ಆರಂಭವಾಗಿದೆ. ಇನ್ನು ಇದೇ ವಿಚಾರವಾಗಿ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ News18 ಜೊತೆ ಮಾತನಾಡಿದ್ದಾರೆ. ಕೇಂದ್ರ ಗೃಹ ಇಲಾಖೆ ಕೊಟ್ಟ ಸೂಚನೆಯಂತೆ ಕ್ರಮ ವಹಿಸಲಾಗಿದೆ. Custodian of enemy property act ಅಡಿಯಲ್ಲಿ ಶತ್ರು ರಾಷ್ಟ್ರಗಳ ಆಸ್ತಿ ಮುಟ್ಟುಗೋಲು ಹಾಕುವ ಅಧಿಕಾರ ಇರುತ್ತೆ ಎಂದಿದ್ದಾರೆ.
ಎನಿಮಿ ಪ್ರಾಪರ್ಟೀಸ್ ಆಕ್ಟ್ ಏನಿದೆ, ಆ ಆಕ್ಟ್ ಅಡಿಯಲ್ಲಿ ಯಾರು ಪ್ರಾಪರ್ಟಿಯನ್ನು ಹೊಂದಿದ್ದಾರೆ ಅವರು ಎನಿಮಿ ಆಗಿದ್ರೆ, ದೇಶದ ಪ್ರಜೆಗಳಲ್ಲದೆ ಇದ್ರೆ, ದೇಶದ ಎನಿಮಿಗಳಾಗಿದ್ರೆ, ಅಂದರೆ ಶತ್ರುಗಳಾಗಿದ್ರೆ ಅಂಥ ಪ್ರಾಪರ್ಟಿಗಳನ್ನ ಶತ್ರು ಪ್ರಾಪರ್ಟಿ ಅಂತ ಘೋಷಣೆ ಮಾಡುವಂಥ ಅಧಿಕಾರ ಕೇಂದ್ರ ಸರ್ಕಾರದ ಗೃಹ ಇಲಾಖೆಗಿದೆ. ಅವರು ಘೋಷಣೆ ಮಾಡುವಂಥದ್ದು. ಅದನ್ನ ಸದ್ಯಕ್ಕೆ ಕಸ್ಟೋಡಿಯನ್ ಆಗಿ ನಾವು ನೋಡ್ತೀವಿ. ನಾವು ಪತ್ತೆ ಮಾಡೋದಲ್ಲ, ಕೇಂದ್ರ ಸರ್ಕಾರ ಏನು ಮುಟ್ಟುಗೋಲು ಹಾಕೊಂಡಿದೆ 5 ಪ್ರಾಪರ್ಟಿಗಳನ್ನ, ಅವುಗಳನ್ನ ಇವ್ಯಾಲ್ಯೂಯೇಷನ್ ಮಾಡಿ ಕೊಡಿ ಅಂತ ಹೇಳಿದ್ದಾರೆ. ನಾವು ಕಳಿಸ್ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರಕ್ಕೆ. ಅವರು ಮುಂದೆ ನಿರ್ಧಾರ ತೆಗೆದುಕೊಂಡು ಕೇಂದ್ರ ಸರ್ಕಾರದಿಂದ ಏನು ಬರುತ್ತೆ ಅದ್ರ ಪ್ರಕಾರ ಕ್ರಮ ತಗೋತೀವಿ.
ಪ್ರಧಾನಿ ಮೋದಿ ನೇತೃತ್ವದ ಸಭೆಯಲ್ಲಿ ದೆಹಲಿ ಸ್ಫೋಟದ ಬಗ್ಗೆಯೇ ಪ್ರಮುಖವಾಗಿ ಚರ್ಚೆ ಆಗಿದೆ. ಉಗ್ರರನ್ನ ಸಂಹರಿಸೋಕೆ ದೊಡ್ಡ ಆಪರೇಷನ್ಗೂ ಭಾರತೀಯ ಸೇನೆ ತೀರ್ಮಾನಿಸಿದೆ. ಆದರೆ ಯಾವಾಗ, ಎಲ್ಲಿ, ಹೇಗೆ ದುಷ್ಟಶಕ್ತಿಗಳ ವಿರುದ್ಧ ಸಮರ ಸಾರುತ್ತೆ ಅನ್ನೋದು ಮಾತ್ರ ನಿಗೂಢ. Bureau report, News18.
ಇನ್ನು ಬಿಹಾರದಲ್ಲಿ ಎರಡನೇ ಹಂತದ ಮತದಾನ ನಡೆಯುವುದರ ಹಿಂದಿನ ದಿನ ದೆಹಲಿಯಲ್ಲಿ ಕಾರು ಸ್ಫೋಟಗೊಂಡಿತ್ತು. ದೆಹಲಿ ಚುನಾವಣೆ ಇದ್ದ ಕಾರಣಕ್ಕಾಗಿಯೇ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ರು. ಆದರೆ ಚುನಾವಣೆ ಮುಗಿದ ಬಳಿಕ ಇದೀಗ ದೆಹಲಿ ಸ್ಫೋಟ ನಡೆದಿದ್ದು ಚುನಾವಣಾ ತಂತ್ರಗಾರಿಕೆ ಇರಬಹುದಾ ಅನ್ನುವ ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ಅನುಮಾನವನ್ನು ವಿಶೇಷವಾಗಿ ರಾಜಕೀಯವಾಗಿ ಕಾಂಗ್ರೆಸ್ ನಾಯಕರುಗಳು ವ್ಯಕ್ತಪಡಿಸ್ತಾ ಇದ್ರೆ ಇದು ದೊಡ್ಡ ಟಾಕ್ ವಾರ್ಗೂ ಕೂಡ ಕಾರಣ ಆಗಿದೆ.
ಬಿಹಾರ ಚುನಾವಣೆಗೆ ದೆಹಲಿ ಸ್ಫೋಟವನ್ನ ಲಿಂಕ್ ಮಾಡಲಾಗಿದೆ. ಬಿಹಾರ ಚುನಾವಣೆಗೂ ಸ್ಫೋಟಕ್ಕೂ ಲಿಂಕ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಾಕಿದ್ದವರನ್ನ ದೇಶವ್ಯಾಪಿ ಬಂಧಿಸಲಾಗ್ತಿದೆ. ಅಸ್ಸಾಂನಲ್ಲಿ ನಿವೃತ್ತ ಶಿಕ್ಷಕ ಸೇರಿ 10ಕ್ಕೂ ಹೆಚ್ಚು ಮಂದಿ ಅರೆಸ್ಟ್ ಆಗಿದ್ದಾರೆ. ಹೀಗಿರುವಾಗಲೇ ಬಿಹಾರ ಚುನಾವಣೆಗೂ ಸ್ಫೋಟಕ್ಕೂ ಲಿಂಕ್ ಮಾಡಿದ್ದಾರೆ ಕರ್ನಾಟಕ ರಾಜಕಾರಣಿಗಳು. ಬಿಹಾರ ಚುನಾವಣೆಯ ಒಂದು ದಿನದ ಮುಂಚೆಯೇ ಬ್ಲಾಸ್ಟ್ ಹೇಗಾಯಿತು ಎಂಬುದು ಸಚಿವ ಜಮೀರ್ ಪ್ರಶ್ನೆ. ಅನುಮಾನಗಳು ಇದ್ದೇ ಇರುತ್ತೆ. ಮೋದಿ, ಅಮಿತ್ ಶಾ ಕ್ಷಮೆ ಕೇಳಲಿ ಎಂದಿದ್ದಾರೆ ಬಸವರಾಜ ರಾಯರೆಡ್ಡಿ. ಎಲ್ಲದಕ್ಕೂ ಟಾಂಗ್ ಕೊಟ್ಟಿದ್ದಾರೆ ಬಿಜೆಪಿ ನಾಯಕರು.
ಬಿಜೆಪಿಯವರಿಗೆ ನಿನ್ನೆನೇ ಮಾಧ್ಯಮದಲ್ಲಿ ಹೇಳಿದ್ದೆ ನಾನು, ಈ ಪ್ರಶ್ನೆ ಯಾರು ಕೇಳಬೇಕು? ಆಮೇಲೆ ನನ್ಗೆ ಆಶ್ಚರ್ಯ ಆಗೋದೇನಂದ್ರೆ, ಚುನಾವಣೆ ಒಂದಿನ ಮುಂಚೆ ಹೆಂಗಾಯ್ತಿದು? ಈಗ ಬಿಹಾರ್ ಚುನಾವಣೆ ಇತ್ತು, ಬರತ್ತಾನೆ. ಬಿಹಾರ್ ಚುನಾವಣೆ ಒಂದಿನ ಮುಂಚೆ ಆಗ್ಬೇಕಂದ್ರೆ ಎಲ್ಲ ಒಂದ್ ಕಡೆ ನೀವು ಮಾಧ್ಯಮದವ್ರು ನಿನ್ನೆ ಈ ಪ್ರಶ್ನೆ ಕೇಳಿದ್ರಿ.
ಚುನಾವಣೆ ಬಂದಾಗ ಅದರಲ್ಲೂ ಬಿಜೆಪಿಗೆ ತೊಂದರೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿರುವಂಥ ಕೃತ್ಯ ಇದು. ಪಾಕಿಸ್ತಾನದ ಪ್ರೇರಿತ. ಅವರಿಗೆ ಭಾರತದಲ್ಲಿ ಪಾಕಿಸ್ತಾನದ ಬಗ್ಗೆ ಸಾಫ್ಟ್ ಇರುವಂಥ ಸರ್ಕಾರಗಳು ಬರಬೇಕು ಭಾರತದಲ್ಲಿ.
ಚುನಾವಣೆ ಮೊದಲೇ ಹಂತದಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಎರಡನೇ ಹಂತದಲ್ಲಿ ಇದ್ರ ಬಗ್ಗೆ ಏನಾದರೂ ನಾನು ಇದ್ರ ಕೈವಾಡ ಇದೆ ಅಂತ ಹೇಳಕ್ಕೆ ಆಗಲ್ಲ. ನಾನು ಯಾಕಾಗಲ್ಲ ಅಂದ್ರೆ I don't have proof. ಹೇಳಿದ್ರೆ ತಪ್ಪಾಗ್ತದೆ. ಆದ್ರೆ ಇದು ಯಾಕೆ ಆಗ್ತದೆ ಅಂತ ನೀವು ಹೇಳಿದ್ರೆ ನನಗೂ ಕ್ವಶನ್ ಇದೆ, ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ನನಗೆ. Might be.
ಈ ಸಮುದಾಯಕ್ಕೆ ನಮಗೆ ಉತ್ತಮ ಫಲಿತಾಂಶಕ್ಕೂ ಕೂಡ ಅವಕಾಶ ಇದೆ ಅಂತಕ್ಕಂಥ ಈ ರಾಜಕೀಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ಅನಿಸ್ತಕ್ಕಂಥದ್ದು, ಇವರು ಇದರಲ್ಲೂ ಕೂಡ ಬೆಂಕಿ ಬಿದ್ದಾಗಲೂ ಕೂಡ ರಾಜಕೀಯ ಅದರಲ್ಲಿ ಬೇಯಿಸ್ಕೊಳ್ಬೇಕಾ, ಬೇಳೆ ಬೇಯಿಸ್ಕೊಳ್ಬೇಕಾ ಇವರು?
ಒಂದ್ ಕಡೆ ಬಿಹಾರ ಎಲೆಕ್ಷನ್ಗೂ ದೆಹಲಿ ಸ್ಫೋಟಕ್ಕೂ ರಾಜಕಾರಣಿಗಳು ನಂಟು ಬೆಸೆಯುತ್ತಿದ್ದಾರೆ. ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಗುಪ್ತಚರ ಇಲಾಖೆಗಳ ಫೇಲ್ಯೂರ್ನಿಂದ ಇದೆಲ್ಲ ಆಗಿದೆ ಅಂತ ದಾವಣಗೆರೆ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ ಆರೋಪಿಸಿದ್ರು.
It is clearly intelligence failure. ನಾವು ಟ್ರ್ಯಾಕ್ ಮಾಡಿಕೊಂಡು ಈ ರೀತಿ ಇಷ್ಟೊಂದು ಕೆಜಿಗಟ್ಟಲೆ ಏನು ಎಕ್ಸ್ಪ್ಲೋಸಿವ್ ಮೆಟೀರಿಯಲ್ ರಿಕವರ್ ಮಾಡ್ತಾ ಇದ್ದಾರೆ. ನಾವು ಮಾಡಿದಂತಹ ಆಪ್ರೇಷನ್ ಸಿಂಧೂರ್ ಅದರ ಒಂದು ಆನ್ಸರ್ ಇದು ಅನ್ನೋ ಹಾಗೆ ಹೇಳಿದರು ಭಯೋತ್ಪಾದಕರು. ಇದನ್ನು ಸರಿಯಾಗಿ ಟ್ರ್ಯಾಕ್ ಮಾಡಲಿಲ್ಲದ್ರೆ it's going to be very difficult.
ಕೇಳಿದ್ರಲ್ಲ ನಮ್ಮ ರಾಜಕಾರಣಿಗಳ ಮಾತನ್ನ. ಬಾಂಬ್ ಸ್ಫೋಟದಲ್ಲಿ 13 ಜನ ಸತ್ತಿದ್ದಾರೆ. ಮತ್ತೆ ಇಂಥ ಘಟನೆ ಆಗಬಾರದು ಅಂತ ತನಿಖಾ ಸಂಸ್ಥೆಗಳು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕೆಲಸ ಮಾಡ್ತಿವೆ. ಅಂಥವರಿಗೆ ನೈತಿಕ ಸ್ಥೈರ್ಯ ತುಂಬೋ ಬದಲು ರಾಜಕೀಯ ಮಾಡೋದು ಎಷ್ಟು ಸರಿ ಅನ್ನೋದು ಪ್ರಜ್ಞಾವಂತ ಜನರ ಪ್ರಶ್ನೆ. Bureau report, News18.
ದೆಹಲಿಯಲ್ಲಿ ಕಾರು ಸ್ಫೋಟಗೊಂಡ ಮಾರನೇ ದಿವಸ ಅಂದರೆ ನಿನ್ನೆ ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ ಕೂಡ ಕಾರು ಸ್ಫೋಟಗೊಂಡಿತ್ತು. ಅದರಲ್ಲಿ 13 ಜನ ಸತ್ತಿದ್ರು. ಇದಕ್ಕೆ ಭಾರತ ಕಾರಣ ಅಂತೇಳಿ ಪಾಕಿಸ್ತಾನದ ಪ್ರಧಾನಮಂತ್ರಿ ಹುಚ್ಚು ಹೇಳಿಕೆ ಕೊಟ್ಟಿದ್ದರು. ಇನ್ನೊಂದು ಕಡೆ ದೆಹಲಿಯಲ್ಲಿ ಸ್ಫೋಟ ಆಗಿತ್ತು CNG tank ಅಂತ ಪಾಕಿಸ್ತಾನದ ಸಚಿವ ಹೇಳಿಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನದವರ ಹುಚ್ಚು ಹೇಳಿಕೆಗಳಿಗೆ ಭಾರತ ಒಂದು ಕಡೆಯಲ್ಲಿ ತಿರುಗೇಟು ಕೊಡ್ತಾ ಇದ್ರೆ, ಇನ್ನೊಂದು ಕಡೆ ತಾಲಿಬಾನ್ ಸಂಘಟನೆ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೊಟ್ಟಿದೆ.
ದೆಹಲಿ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಪಾಕಿಸ್ತಾನದ ಉಗ್ರ ಸಂಘಟನೆಗಳ ಜೊತೆ ಬಂಧಿತ ಟೆರರ್ ವೈದ್ಯರು ಸಂಪರ್ಕದಲ್ಲಿದ್ರು ಅನ್ನೋದಕ್ಕೆ ಹತ್ತಾರು ಸಾಕ್ಷಿಗಳು ಸಿಕ್ಕಿದೆ. ಅಕ್ಟೋಬರ್ 18ರಂದು ಮಸೂದ್ ಅಜರ್ ಬೆಂಬಲಿಸಿ ಹಾಕಿದ್ದ ಪೋಸ್ಟರ್ಗಳಿಂದ ಹಿಡಿದು ಫರೀದಾಬಾದ್ ಯೂನಿವರ್ಸಿಟಿಯಲ್ಲಿ ನಡೆದ ಸ್ಫೋಟದ ಷಡ್ಯಂತ್ರಗಳವರೆಗೂ ಪಾಕಿಸ್ತಾನದ ನಂಟು ಇದೆ ಅನ್ನೋದಕ್ಕೆ ಸಾಕ್ಷ್ಯಗಳು ಸಿಕ್ತಿವೆ. ಆದರೂ ಭಾರತ ಸರ್ಕಾರವಾಗ್ಲಿ ತನಿಖಾ ಸಂಸ್ಥೆಗಳಾಗ್ಲಿ ದೆಹಲಿ ಸ್ಫೋಟದಲ್ಲಿ ಪಾಕಿಸ್ತಾನದ ನೇರ ಕೈವಾಡವಿದೆ ಅಂತ ಎಲ್ಲೂ ಹೇಳಿಲ್ಲ. ಹೀಗಿದ್ರೂ ಪಾಕಿಸ್ತಾನಕ್ಕೆ ಭಯ ಶುರುವಾಗಿದೆ. ದೆಹಲಿ ಬ್ಲಾಸ್ಟ್ ಮಾದರಿಯಲ್ಲೇ ನಿನ್ನೆ ಪಾಕಿಸ್ತಾನದ ಇಸ್ಲಾಮಾಬಾದ್ ಕೋರ್ಟ್ ಬಳಿ ಕಾರು ಸ್ಫೋಟವಾಗಿ 12ರಿಂದ 13 ಜನ ಸತ್ತಿದ್ರು. ಈ ಸ್ಫೋಟವನ್ನ ಭಾರತವೇ ಮಾಡಿಸಿದ್ದು ಅಂತ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಹುಚ್ಚು ಹೇಳಿಕೆ ಕೊಟ್ಟಿದ್ದ. ಇದೆಲ್ಲ ಹುಳುಕು ಮುಚ್ಚಿಕೊಳ್ಳುವ ತಂತ್ರಗಾರಿಕೆ ಅಂತ ಭಾರತೀಯ ವಿದೇಶಾಂಗ ಇಲಾಖೆ ನಿನ್ನೆಯೇ ತಿರುಗೇಟು ಕೊಟ್ಟಿತ್ತು. ಆದ್ರೆ ಇವತ್ತು ಇಸ್ಲಾಮಾಬಾದ್ ಸ್ಫೋಟ ಮಾಡಿದ್ದು ನಾವೇ ಅಂತ ಅಫ್ಘಾನಿಸ್ತಾನದ ತಾಲಿಬಾನಿ ಸಂಘಟನೆಯವರು ನೇರವಾಗಿ ಹೇಳಿದ್ದು ಪಾಕಿಸ್ತಾನಕ್ಕೂ ಎಚ್ಚರಿಕೆಯ ಸಂದೇಶ ಕಳಿಸಿದ್ದಾರೆ. ಪಾಕಿಸ್ತಾನದಲ್ಲಿರುವ ಅಫ್ಘಾನಿಸ್ತಾನದವರನ್ನ ಟಾರ್ಗೆಟ್ ಮಾಡಲಾಗ್ತಿದೆ. ಅದಕ್ಕೆ ತೆಹರೀಕ್ ಇ ತಾಲಿಬಾನ್ ಪಾಕಿಸ್ತಾನ ಸಂಘಟನೆ ಈ ದಾಳಿ ನಡೆಸಿದೆ. ಅಮಾಯಕ ಅಫ್ಘಾನಿಸ್ತಾನಿ ಜನರನ್ನ ಬಂಧಿಸಿ ಶಿಕ್ಷೆ ನೀಡಲಾಗುತ್ತಿದೆ. ಪಾಕ್ ಕೋರ್ಟ್ಗಳು ಇಸ್ಲಾಮಿಕ್ ಅಲ್ಲದ ಕಾನೂನಿನಡಿ ತೀರ್ಪು ನೀಡುತ್ತಿದೆ. ಅಫ್ಘಾನ್ನ ಜನರ ವಿರುದ್ಧ ಜಾರಿಗೊಳಿಸಿದ ತೀರ್ಪುಗಳನ್ನ ನಾವು ಒಪ್ಪುವುದಿಲ್ಲ. ಹಾಗಾಗಿನೇ ಇಸ್ಲಾಮಾಬಾದ್ ಕೋರ್ಟ್ ಬಳಿ ದಾಳಿ ಮಾಡಿದ್ದೇವೆ. ಪಾಕಿಸ್ತಾನ ಸರ್ಕಾರ ಬುದ್ಧಿ ಕಲಿಯದಿದ್ದರೆ ಮತ್ತಷ್ಟು ದಾಳಿ ನಡೆಸ್ತೇವೆ ಅಂತ ತಾಲಿಬಾನಿಗಳು ಎಚ್ಚರಿಕೆ ನೀಡಿದ್ದಾರೆ.
ಒಂದ್ ಕಡೆ ಉಗ್ರರನ್ನ ಪೋಷಿಸೋ ಪಾಕಿಸ್ತಾನ ಭಾರತದ ಮೇಲೂ ಟೆರರ್ ದಾಳಿ ಮಾಡಿಸಿ ಭಾರತದ ಕೆಂಗಣ್ಣಿಗೆ ಸಿಲುಕಿದೆ. ಇನ್ನೊಂದ್ ಕಡೆ ಅಫ್ಘಾನಿಸ್ತಾನದ ಅಮಾಯಕರ ಮೇಲೂ ದಬ್ಬಾಳಿಕೆ ಮಾಡಿ ಅಲ್ಲಿಂದಲೂ ಹೊಡೆತ ತಿಂತಿದೆ. ಯಾವಾಗ ಭಾರತ ಮತ್ತೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯತ್ತೋ ಅನ್ನೋ ಭಯ. ಇನ್ನೊಂದ್ ಕಡೆ ಅಫ್ಘಾನಿಸ್ತಾನದವರು ಎಲ್ಲಿ ಪಾಕಿಸ್ತಾನದೊಳಗೆ ಸ್ಫೋಟ ನಡೆಸ್ತಾರೋ ಅನ್ನೋ ಭಯ. ಇಷ್ಟಾದ್ರೂ ಬುದ್ಧಿ ಕಲಿಯದ ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಇವತ್ತು ದಿಮಾಕು ಪ್ರದರ್ಶನ ಮಾಡಿದ್ರು. ಪಾಕಿಸ್ತಾನ ಬಹಳ ಸಮಯದಿಂದ ಸಂಯಮವನ್ನು ಕಾಯ್ದುಕೊಂಡಿದೆ. ಹಾಗಂತ ನಮ್ಮ ನೆರೆಹೊರೆಯವರು ದಾಳಿ ಮಾಡಿದ್ರೆ ಸುಮ್ಮನಿರಲ್ಲ, ಎಲ್ಲದಕ್ಕೂ ಸಜ್ಜಾಗಿದ್ದು ಯುದ್ಧಕ್ಕೆ ರೆಡಿಯಾಗಿದ್ದೀವಿ ಅಂತ ದಿಮಾಕಿನ ಉತ್ತರ ಕೊಟ್ಟಿದ್ದಾರೆ. ಮೇ ತಿಂಗಳಲ್ಲಿ ಭಾರತದ ಆಪರೇಷನ್ ಸಿಂಧೂರ್ ಹೊಡೆತಕ್ಕೆ ಪಾಕಿಸ್ತಾನ ಪತುರ್ಗುಟ್ಟಿತ್ತು. ಕಳೆದ ತಿಂಗಳು ಅಕ್ಟೋಬರ್ನಲ್ಲಿ ಅಫ್ಘಾನಿಸ್ತಾನದವರನ್ನ ಕೆಣಕಿ 70 ಸೈನಿಕರನ್ನ ಕಳ್ಕೊಂಡಿದೆ. ಇಷ್ಟಾದ್ರೂ ಉಗ್ರರಿಗೆ ಜನ್ಮ ಕೊಟ್ಟು ರಕ್ತ ಬೀಜಾಸುರರನ್ನ ಬೆಳೆಸೋ ಬುದ್ಧಿನ ಪಾಕಿಸ್ತಾನ ನಿಲ್ಲಿಸ್ತಿಲ್ಲ. ಈಗ ಮತ್ತೆ ಭಾರತ ಮತ್ತು ಅಫ್ಘಾನಿಸ್ತಾನದ ಕೆಂಗಣ್ಣಿಗೆ ಸಿಲುಕಿರೋ ಪಾಕಿಸ್ತಾನ ಸದ್ಯಕ್ಕಂತೂ ನಿದ್ದೆ ಮಾಡಲ್ಲ ಅನ್ನೋದಂತೂ ಕನ್ಫರ್ಮ್ ಆಗಿದೆ. Bureau report, News18.